ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಕತೆಗೆ ಮುನ್ನುಡಿ ಆಗ್ತಾ ಇದೆ. ಆಲ್ರೆಡಿ ಮತ್ತೊಂದು ಉಪಕತೆಗೆ ಮುನ್ನುಡಿ ಆಗ್ತದೆ. ಅದು ಏನಪ್ಪ, ಯಾವ ಉಪಕತೆ ಮತ್ತೆ ತೆರೆದುಕೊಳ್ತದೆ? ಜೊತೆಗೆ ಈ ಕಡೆ ಪ್ಲಾನ್ ಅನ್ನೋ ವಿಷಯ ಗೊತ್ತಾಗೇ ಬಿಡ್ತಲ್ಲ, ಯಾರಿಗಪ್ಪ ಸತ್ಯ ಗೊತ್ತಾಗಿದ್ದು? ಈ ಕಡೆ ತಾಂಡವ್ ನಿಜವಾಗ್ಲೂ ಬದಲಾಗೇ ಬಿಟ್ನ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಹಾಗೆ ಭಾಗ್ಯ ಇಬ್ರು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ನಿಜವಾಗ್ಲೂ ತಾಂಡವ್ ಭಾಗ್ಯ ಡ್ಯಾನ್ಸ್ಗೆ ಮನಪೂರ್ವಕವಾಗಿ ಸೋತಿದ್ದಾರೆ. ಎಲ್ಲ ಕಪಲ್ಸ್ಗಳು ಕೂಡ ಇವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ. ಫೈನಲಿ ಡ್ಯಾನ್ಸಲ್ಲಿ ಗೆಲುವಾಗೋದು ತಾಂಡವ್ ಹಾಗೆ ಭಾಗ್ಯಗೆ. ಇಬ್ರಿಗೂ ಕೂಡ ಒಂದು ಬಿಗ್ ಸರ್ಪ್ರೈಸ್ ಸ್ಪೆಷಲ್ ಗಿಫ್ಟ್ ಕೂಡ ಸಿಗತ್ತೆ ರೆಸಾರ್ಟಿಂದ. ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ಈ ಕಡೆ ಮಕ್ಕಳಂತೂ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಈ ಕಡೆ ಭಾಗ್ಯನಂತೂ ಫ್ಯಾಮಿಲಿಯವರೆಲ್ಲ ತುಂಬಾನೇ ಹೊಗಳುತ್ತಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲಿಂದ ನಮ್ಮ ಕಲ್ತೆ ನೀನು ಅಂತ ಎಲ್ಲ ಹೇಳ್ತಿದ್ರೆ, ತನ್ವಿ ನೋಡ್ದ್ಯಾ ಅಮ್ಮಂಗೆ ಏನು ಬರಲ್ಲ ಅಂತ ಹೇಳ್ತಿದ್ಯಲ್ಲ ತನ್ವಿ, ಅಮ್ಮಂಗೆ ಎಲ್ಲ ಟೈಮಲ್ಲೂ ಏನು ಮಾಡಬೇಕು ಅದನ್ನು ಮಾಡೋಕೆ ಗೊತ್ತು, ಈಗಾದರೂ ಬೆಸ್ಟ್ ಅಮ್ಮ ಅಂತ ಒಪ್ಕೋತೀಯ ಅಲ್ವಾ ಅಂತ ಹೇಳ್ತಿದ್ರೆ ನಮ್ಮ ಅಮ್ಮನೇ ಬೆಸ್ಟ್ ಅಂತ ಮಕ್ಳು ಹೇಳ್ತಿದ್ದಾವೆ. ಜೊತೆಗೆ ಈ ಕಡೆ ನಿಜ ನಮ್ಮ ಭಾಗ್ಯ ಎಷ್ಟು ಚೆನ್ನಾಗಿ ಹಾಡಿದ್ಲು, ಈಗಲಾದ್ರೂ ಹೋಗ್ಲಪ್ಪ ನಿನ್ನ ಹೆಂಡ್ತಿನ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲಲ್ವಾ ಅಂದಾಗ ಹೌದು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ಅಂತ ಹೋಗ್ಲೇ ಬಿಡ್ತಾನೆ ತಾಂಡವ್. ಎದುರುಗಡೆ ಇರೋ ಶ್ರೇಷ್ಠ ನನ್ನ ಮುಂದೆ ನಿಂಗೆ ಎಷ್ಟು ಹೊಗ್ಳುತ್ತಾನೆ, ಅವ್ನಿಗೆ ಎಷ್ಟು ಧೈರ್ಯ ಇರಬೇಕು ಅಂತ ಅನ್ಕೊಂಡು ಕೋಪ ಮಾಡ್ಕೋತಿದ್ರೆ ಈ ಕಡೆ ತಾಂಡವ್ ಕೂಡ ಶ್ರೇಷ್ಠ ನೋಡಿ ಹೆದ್ರುಕೊಂಡೆ ಆ ವಿಷಯನ ಹೇಳ್ತಾನೆ. ನಂತರ ಈ ಕಡೆ ಭಾಗ್ಯಗೆ ಒಂದ್ ರೀತಿಯ ಪುಳಕ ಅಂತ ಅನ್ಸತ್ತೆ. ಜೊತೆಗೆ ನಾನು ಹೋಗಿ ಮಕ್ಳಿಗೆ ಐಸ್ ಕ್ರೀಮ್ ತಗೊಂಡ್ ಬರ್ತೀನಿ ಅಂತ ಹೋದಾಗ ಈ ಕಡೆ ತಾಂಡವ್ ನೀನೇನು ಒಬ್ನೇ ಕುತ್ಕೊಂಡಿದ್ಯಾ, ಹೋಗು ನೀನ್ ಹೆಂಡತಿ ಒಬ್ಳೇ ಹೋಗ್ತಿದ್ದಾಳೆ, ಅವಳ ಜೊತೆ ಹೋಗಿ ನೀನು ಐಸ್ ಕ್ರೀಮ್ ತಗೊಂಡ್ ಬಾ ಅಂತ ಕಳಿಸ್ತಾರೆ. ಈ ಕಡೆ ಭಾಗ್ಯ ಮತ್ತೆ ತಾಂಡವ್ ಇಬ್ರು ಕೂಡ ಅಲ್ಲಿ ಹೋಗಿರ್ತಾರೆ. ಈ ಕಡೆ ತಾಂಡವ್ಗೆ ಭಾಗ್ಯ ತುಂಬಾನೇ thanks, ಮಕ್ಕಳು ಮುಂದೆ ನಾವಿಬ್ರು ಚೆನ್ನಾಗಿದ್ದೀವಿ ಅನ್ನೋ ರೀತಿ ಮಕ್ಳಿಗೋಸ್ಕರ ಖುಷಿ ಖುಷಿಯಿಂದ ಇದ್ರಲ್ವಾ ಅಂದಾಗ ಅವ್ರು ನಿನ್ಗೆ ಹೇಗೆ ಮಕ್ಕಳು ನನಗೂ ಕೂಡ ಹಾಗೆ ಮಕ್ಕಳು, ನಿನಗೆ ಮಾತ್ರ ಅಲ್ಲ ಮಕ್ಕಳು ಖುಷಿಯಾಗಿರ್ಬೇಕು ಅನ್ನೋದು ನನಗೂ ಕೂಡ ಆಸೆ. ಹೌದು ಡ್ಯಾನ್ಸ್ನ ತುಂಬಾನೇ ಚೆನ್ನಾಗಿ ಮಾಡಿದೆ ಅಂತ ಹೇಳ್ತಾರೆ. ಜೊತೆಗೆ ಯಾವಾಗ ಕಲ್ತಿದ್ದೆ ಅಂದಾಗ ಇಲ್ಲ, ನನ್ಗೆ ಗೊತ್ತಿರೋದು ಜಸ್ಟ್ ಭರತನಾಟ್ಯಂ ಡ್ಯಾನ್ಸ್ ಅಷ್ಟೇ, ನಾನು ಯಾವಾಗಲೂ ಕೂಡ ಡ್ಯಾನ್ಸ್ ಎಲ್ಲ ಕಲ್ತಿದ್ದಿಲ್ಲ, ಈಗಲೇ ಆಡಿದ್ದು, ಆಗ್ಲೂ ಅದನ್ನು ನೋಡಿ ಕಲ್ತಿದ್ದೆ ಅಷ್ಟೇ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಯಾಕೆ ಹೇಳಿದ್ರೆ ಅಂದಾಗ ತುಂಬ ಚೆನ್ನಾಗಿ ಮಾಡಿದೆ ಅಂದ ತಕ್ಷಣ ಈ ಕಡೆ ಫುಲ್ ಶಾಕ್ ಆಗ್ಬಿಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಗಂಡ ಹೆಂಡತಿ ಮಾತಾಡ್ತಿದ್ದಾರೆ, ಈ ರೀತಿ ಮಾತಾಡೋದು ನೋಡೇ ಇರಲಿಲ್ಲ ನಾನು ಅಂತ ಸುನಂದ್ ಅವ್ರು ಹೇಳ್ತಿದ್ದಾರೆ. ಈಗಲಾದ್ರೂ ಅವನಿಗೆ ಹೆಂಡತಿ ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತಲ್ಲ, ಎಲ್ಲ ನಾನೇ ಮಾಡ್ಬಿಡ್ತೀನಿ ಒಬ್ಬಂಟಿನೇ ಸಾಕು ಅಂತ ಬೀಗ್ತಿದ್ದ, ಇವಾಗ ಗೊತ್ತಾಯ್ತು ಹೆಂಡತಿ ಇಂಪಾರ್ಟೆಂಟ್ ಅಂತ, ಅದಕ್ಕೆ ಕರ್ಸ್ಕೊಂಡ ಅಂತ ಹೇಳ್ತಿದ್ದಾರೆ ಕುಸುಮ ಅವ್ರು ಕೂಡ. ನಂತರ ಪ್ರತಿಯೊಂದು ಮನೇಲೂ ದುಡಿಯೋ ಗಂಡಸು ಎಷ್ಟು ಇಂಪಾರ್ಟೆಂಟು ಹಾಗೆ ಮನೆ ನಡೆಸೋ ಹೆಣ್ಮಗಳು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಏನಿದು ಇಬ್ರು ಕೂಡ ಚೆನ್ನಾಗೇ ಮಾತಾಡ್ತಿದ್ರಲ್ಲ, ಏನಪ್ಪಾ ಇದು, ಅಪ್ಪ ಅಮ್ಮಂಗೆ ಹೆದ್ರಿ ಮಕ್ಳಿಗೋಸ್ಕರ ಮರ್ಯಾದೆಗೆ ಹಂಚಿ ಏನು ಅವ್ರ ಜೊತೆ ಜೀವನ ಮಾಡೋಕೆ ಒಪ್ಕಿಪ್ಕೊಂಡ್ನ ಹೇಗೆ ಅಂತ ಶ್ರೇಷ್ಠ ಅನ್ಕೋತಿದ್ರೆ ಈ ಕಡೆ ತಾಂಡವ್ ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಹೇಳ್ದೆ ಅಂದ್ ಮಾತ್ರಕ್ಕೆ ಅಟ್ಟಕ್ಕೆ ಹೋಗ್ಬಿಡ್ಬೇಡ, ನಾನೇನು ನಿನ್ನನ್ನು ಹೊಗಳುತ್ತಾ ಇಲ್ಲ, ಜೊತೆಗೆ ಮೊದಲು ಆಗ ಆಗುತ್ತೆ ಚೆನ್ನಾಗಿರ್ತೀವಿ ಅಂತ ಅನ್ಕೋಬೇಡ, ಯಾವತ್ತೂ ಕೂಡ ನೀನು ನಾನು ಚೆನ್ನಾಗಿರೋ ಮಾತೇ ಇಲ್ಲ ಅಂದಾಗ ಆಸೆ ಕಳ್ಚಿ ತುಂಬ ದಿನಗಳ ಹಾಗೆ ಬಿಟ್ಟಿದೆ, ಯಾವತ್ತೂ ಗೊತ್ತು ಅಂದಾಗ ಅಷ್ಟು ಗೊತ್ತಿದ್ರೆ ಒಳ್ಳೇದು, ಮಕ್ಳಿಗೋಸ್ಕರ ಅಷ್ಟೇ ಅಂದಾಗ ನಾನು ಕೂಡ ಮಕ್ಳಿಗೋಸ್ಕರನೇ ಅಂತ ಭಾಗ್ಯ ಮತ್ತೆ ಇಲ್ಲಿ ತಾಂಡವ್ ಕೂಡ ಇಬ್ರು ಮಾತಾಡ್ಕೋತಾರೆ. ನಂತರ ಆ ಕಡೆ ನನ್ನ ಪ್ಲ್ಯಾನಿಂದ ಎಷ್ಟು ಚೆನ್ನಾಗಿತ್ತಲ್ವ ನಮ್ಮ ಪ್ಲ್ಯಾನ್, ನಮ್ಮ ಪ್ಲ್ಯಾನ್ ವರ್ಕ್ ಆಯಿತು ಅಲ್ವಮ್ಮ ಅಂತಿದ್ದಾಗ ಈ ಕಡೆ ಶ್ರೇಷ್ಠ ಮುಂದೆ ರಿವೀಲ್ ಆಗ್ತಿದ್ಯಲ್ಲ ಅಂತ ಪೂಜಾ ಶಾಕ್ ಆಗ್ತಾಳೆ. ಕುಸುಮರು ಕೂಡ ಈ ಕಡೆ ಗೊತ್ತಾಗ್ಬಿಟ್ರೆ ತಾಂಡವ್ಗೆ ಅಂತ ಅನ್ಕೋತಾರೆ. ನಂತರ ಈ ಕಡೆ ಪೂಜಾ ಅದನ್ನ ತೇಲಿಸ್ಬಿಡ್ತಾಳೆ. ಇನ್ನೇನು ಅಕ್ಕ ಭಾವನೆ ಆನಿವರ್ಸರಿ ಬರ್ತದೆ, ಅದನ್ನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು, ಈ ಡಿವೋರ್ಸ್ ಕತೆ ಎಲ್ಲ ಅಲ್ಲೇ ಮುಗ್ದು ಹೋಗ್ಬೇಕು, ಎಲ್ಲರೂ ಕೂಡ ಹೊಸ ಜೀವನ ಶುರು ಮಾಡಬೇಕು, ಅವ್ರ ಜೊತೆಗೆ ನನ್ನ ಮಗ ಕೂಡ ಬದಲಾಗ್ತಾನೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಏನೋ ಇದೆ ಅಂತ ಅನ್ಕೊಂಡು ಶ್ರೇಷ್ಠ ಯೋಚನೆ ಮಾಡ್ತಿದ್ದಾಳೆ. ಈ ಬಾರಿ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡೋಣ ಮದುವೆ ಆನಿವರ್ಸರಿನ ಅಂತ ಡಿಸೈಡ್ ಮಾಡ್ತಾರೆ. ಫೈನಲಿ ಭಾಗ್ಯ ಕೂಡ ಇವತ್ತು ತಾಂಡವ್ ಜೊತೆ ಅವರ ಮನೆಗೆ ಬಂದಿದ್ದಾಳೆ. ಹೀಗೆ ದಿನ ಕಳೀತೆ, ಪ್ರಾರಂಭದಲ್ಲಿ ಹೊಸ ದಿನ ಶುರುವಾಗತ್ತೆ. ಈ ಕಡೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲಿದ್ದಾರೆ, ಶ್ರೇಷ್ಠ ಕೂಡ ಅಲ್ಲೇ ಇದ್ದಾಳೆ, ಶ್ರೇಷ್ಠ ಕೂಡ ಹೋಗಿಲ್ಲ. ಈ ಕಡೆ ಎಲ್ಲರೂ ಕೂಡ ನನ್ನ ಸೊಸೆ ಇದ್ರೆ ಯಾವ ಲೈಟು ಬೇಡ, ನನ್ನ ಸೊಸೆ ಮುದ್ದು ಸೊಸೆ ಇದ್ರೆ ಸಾಕು ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಮನೆ ಮುಂದೆ ರಂಗೋಲಿ ಪೂಜೆ ತುಳಸಿ ಪೂಜೆ ಇದೆಲ್ಲ ನೋಡ್ತಿದ್ರೆ ನನ್ನ ಸೊಸೆ ಇದ್ದಾಳೆ ಅನ್ನೋದು ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಅಂತ ಅಂಕಲ್ ಹೇಳ್ತಿದ್ದಾರೆ. ಈ ಕಡೆ ಕಾಫಿ ಘಮ ಘಮ, ನನ್ನ ಸೊಸೆ ಕಾಫಿನೋ ಕಾಫಿ ಅಂತ ಹೊಗಳುತ್ತಿದ್ದಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಮಾತಾಡ್ತಿದ್ರೆ ಈ ಕಡೆ ಪೂಜಾ ಅಂತೂ ಈ ಬಾರಿ ಆನಿವರ್ಸರಿನ ರೀಕ್ರಿಯೇಟ್ ಮಾಡೋಣ ಅಂತ ಹೇಳ್ತಿದ್ದಾರೆ. ರೀಕ್ರಿಯೇಟ್ ಅಂದರೆ ಮದುವೆ ಆದಾಗ ಹೇಗಿತ್ತು ಅದೇ ರೀತಿ ಮಾಡೋದು ಅಂತ ಮಾತಾಡ್ತಿದ್ದಾರೆ. ಈ ಕಡೆ ಇಷ್ಟ ಅಂತೂ ಉರ್ಕೋತಿದ್ದಾಳೆ, ನಾನು ಹೋಗ್ತೀನಿ, ನನಗೆ ಆಫೀಸ್ಗೆ ಹೋಗಬೇಕು ಅಂದಾಗ, ಅಯ್ಯೋ ನಾವೇ ನಿಮ್ಮನ್ನ ಇರಿ ಅನ್ವಾ, ನೀವು ಏನು ರಾತ್ರಿ ಆಗತ್ತಲ್ವಾ ಅದಕ್ಕಷ್ಟೇ ಉಳಿಸ್ಕೊಂಡಿದ್ದು, ಹೋಗ್ಬೋದು ನೀವು ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ, ಹೌದೌದು ನೀವು ಎಲ್ಲರೂ ಕೂಡ ಹೆಚ್ಕೊಂಡು ಆಡ್ತಾರೆ, ನಾನು ಸೊಸೆಯಾಗಿ ಬರಲಿ, ನಿಮ್ಗೆಲ್ರಿಗೂ ಕೂಡ ಹೇಗೆ ಪಾಠ ಕಲಿಸ್ತೀನಿ ಅಂತ ಅಂದ್ಕೊಂಡು ಎದ್ದು ಹೋಗ್ತಾಳೆ. ನಂತರ ಈ ಕಡೆ ತಾಂಡವ್ ಬರ್ತಾನೆ. ತಾಂಡವ್ ಬರ್ತಿದ್ದಾಗ ಆಫೀಸ್ಗೆ ಹೋಗ್ತೀನಿ ಅಂದಾಗ ಎಲ್ಲಿ ಹೋಗ್ತೀಯಾ, ನಿನ್ನ ಆನಿವರ್ಸರಿ ಬಗ್ಗೆ ಮಾತಾಡ್ತಿದೀವಿ ಅಂದಮೇಲೆ ಆನಿವರ್ಸರಿ ಪಾರ್ಟಿ ಇದೆ, ಅದಕ್ಕೆ ನೀನೇ ಇರಬೇಕಲ್ವಾ ಡಿಸ್ಕಷನಲ್ಲಿ, ಕುತ್ಕೋ ಇಲ್ಲೇ ನಿನ್ ಜೊತೆ ಆ ವಿಶ್ವನ ಮಾತಾಡ್ಬೇಕು ಅಂತ ಹೇಳ್ತಿದ್ದಾರೆ ಮನೆಯವರು. ಆ ಕಡೆ ಶ್ರೇಷ್ಠ ತನ್ನ ಮನೆಗೆ ಹೋಗಿದ್ದಾಳೆ. ಸುಂದ್ರಿ ಅವರಂತೂ ಬಾಗ್ಲು ತೆಗಿತಿದ್ದಾಗೆ, ಓ ಚುನ್ಮಿಣಿ ಬಂದ್ಬಿಟ್ಯಾ, ಎಲ್ಲಿ ಹೋಗಿದ್ದೆ ರಾತ್ರಿ ಪೂರ ಎಲ್ಲಿದ್ದೆ ಅಂತಿದ್ದಾರೆ. ಈ ಕಡೆ ತನ್ನ ಸಿಟ್ಟು ಕೋಪ ಎಲ್ವನ್ನ ಕೂಡ ಕಿರ್ಚೋದ್ರ ಮುಖಾಂತರ ಈ ಕಡೆ ಕಿರ್ಚ್ಕೊಂಡು ತೋರ್ಸ್ಕೊತಿದ್ದಾಳೆ. ಏನಾಯ್ತು ಅಂತ ಕೇಳಿದ್ರೆ ತಲೆ ಕೆಟ್ಟ ಹೋಗದ, ಸುಮ್ಮನಿದ್ಬಿಡು ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಹೋ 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 ಹೌದಾ ಅಂತ ಹೇಳಿ ಇರಿಟೇಟ್ ಮಾಡೋಕೆ ಸುಂದ್ರಿ ಅವರು ಶುರು ಮಾಡ್ತಾರೆ. ತಕ್ಷಣ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಿದ್ದಾಳೆ ಈ ಕಡೆ ಶ್ರೇಷ್ಠ. ಆದರೆ ಅವಳಿಗೆ ರೂಮ್ಗೆ ಹೋಗ್ಬೇಕು ಅಂತ ಅನ್ಕೊಂಡ್ರೆ ಹೋಗೋಕೆ ಆಗೋದೇ ಇಲ್ಲ. ಅವಳಿಗೆ ವಾಮಿಟ್ ಶುರು ಆಗತ್ತೆ, ವಾಮಿಟ್ ಮಾಡೋಕೆ ಹೋಗ್ತಾರೆ. ಈ ಕಡೆ ಸುಂದ್ರಿ ಅವರಂತೂ ಏನಾಯ್ತು ಅಂತ ಹೇಳಿ ಹೋಗ್ತಾರೆ. ಏನಪ್ಪಾ ಇದು, ವಾಂತಿ ಮಾಡ್ಕೋತಿದ್ದಾಳೆ ಶ್ರೇಷ್ಠ, ಹಾಗಿದ್ರೆ ಪ್ರೆಗ್ನೆಂಟ್ ಏನಾದರೂ ಆಗ್ಬಿಟ್ರ ಅಥವಾ ನಾರ್ಮಲ್ ವಾಮಿಟ್ ಆಗಿ ಈ ಪ್ರೆಗ್ನೆಂಟ್ ಆದೆ ಅಂತ ಹೇಳಿಕೊಂಡು ಅದನ್ನ ಯೂಸ್ ಮಾಡಿಕೊಂಡು ತಾಂಡವ್ನ ಮದುವೆ ಆಗಬೇಕು ಅಂತ ಶ್ರೇಷ್ಠ ಪ್ಲಾನ್ ಮಾಡ್ತಾಳ, ಅಥವಾ ನಿಜವಾಗ್ಲೂ ಶ್ರೇಷ್ಠ ಪ್ರೆಗ್ನೆಂಟ್ ಆಗೇ ಬಿಟ್ಟಿದ್ದಾಳ. ಈ ಕಡೆ ತಾಂಡವ್ಗೆ ಮತ್ತೊಂದು ಸಂಕಟ ಶುರುವಾಗಿದೆ, ಮತ್ತೊಂದು ಕಾಟ ಶುರುವಾಗಿದೆ. ಜೊತೆಗೆ ಅಲ್ಲಿ ತಾಂಡವ್ ಏನಮ್ಮ ಪಾರ್ಟಿ ಗೀಟಿ ಆನಿವರ್ಸರಿ ಅಂದ್ರೆ ಏನಪ್ಪ ಇದು, ನಿನಗಾಗಿದೆಯಾ ನನಗಾಗಿದೆಯಾ ಏಜು? ನಿನಗೆ ನನಗೆ ತಾನೇ ಆಗಿರೋದು, ನಮಗೆ ನೆನಪಿದೆ ನಿನಗೆ ನೆನಪಿಲ್ವಾ? ನಿನಗೆ ಹದಿನಾರು ವರ್ಷ ಆಗಿದೆ ಮದುವೆ ಆಗಿ, ಅದನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದಾಗ ಏನಿದು ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಮಾಡ್ತಾರೆ, ಇದೇನಿದು ಹದಿನಾರು ವರ್ಷಕ್ಕೆ ಮಾಡೋದು, ಇದೆಲ್ಲ ಬೇಕಾ? ನನ್ನ ಕೆಲಸ ಇದೆ ಆಫೀಸ್ ಇದೆ ಅಂದಾಗ ಒಂದಿನ ರಜೆ ಹಾಕಿದ್ರೆ ಏನಾಗಲ್ಲ ಅಂತಾರೆ. ಇಲ್ಲಮ್ಮ ಅದು ಯಾವುದಕ್ಕೂ ಕೂಡ ಬೇಡ, ಏನು ಚೆನ್ನಾಗಿರುತ್ತೆ ಅಂದಾಗ ಮಕ್ಕಳು ಅಪ್ಪ ಪ್ಲೀಸ್ ಅಪ್ಪ ಅಷ್ಟು ವರ್ಷ ಮಾಡಿಲ್ಲ ಅಲ್ವಾ, ಈ ವರ್ಷ ಮಾಡೋಣ, ಜೊತೆಗೆ ನಮ್ಮ ಸ್ಕೂಲಲ್ಲೂ ಕೂಡ ಎಲ್ಲರೂ ಪ್ರತಿ ವರ್ಷ ಮಾಡ್ತಾರೆ, ನಿಮ್ಮ ಮನೇಲಿ ಆಗಲ್ವಾ ಅಂತಾರೆ, ನನಗೇನೂ ಕೂಡ ಉತ್ತರ ಕೊಡೋಕ್ಕಾಗಲ್ಲ ಅಂತ ತನ್ವಿ ಕೂಡ ಹೇಳ್ತಾಳೆ. ಮಕ್ಕಳೇ ಸರಿ ಒಪ್ಸೋದಕ್ಕೆ. ಜೊತೆಗೆ ಡಿವೋರ್ಸ್ ಅಂತ ಎಲ್ಲ ಆಗಿತ್ತು, ಈ ರೀತಿ ಮತ್ತೆ ಮದುವೆ ಮಾಡಿದ್ರೆ ಸಂಸಾರ ಇನ್ನೂ ಅಷ್ಟು ಚೆನ್ನಾಗಿರತ್ತೆ ಅಂತ ನಂಗೆ ಅನ್ಸುತ್ತೆ ಬಿಗ್ತಿ ಅಮ್ಮ ಅಂದಾಗ ಹೌದು ನೀವು ಹೇಳೋದು ಸರಿನೇ ಅಂತ ಹೇಳ್ತಾರೆ. ಜೊತೆಗೆ ಇದನ್ನ ರೀಕ್ರಿಯೇಟ್ ಮಾಡೋಣ ಅಂತ ಅನ್ಕೋತಿದ್ದಾರೆ ಅನ್ಕೋತಿದ್ದಾಳೆ ಈ ಕಡೆ ಪೂಜಾ. ಹೌದೌದು ಬಿಟ್ಟಿ ಕೂಡ್ ತಿಂದಿರೋರೆಲ್ಲ ನಮ್ಮ ಹತ್ರ ಮಾತಾಡಕ್ ಬಂದ್ಬಿಡ್ತಾರೆ ಅಂತಾರೆ. ಮಕ್ಳಂತೂ ನಾವು ಪಪ್ಪ ಅಮ್ಮನ ಮದ್ವೆ ನೋಡೇ ಇಲ್ಲ, ನಾವ್ ಈ ಬಾರಿ ನೋಡೇ ನೋಡ್ಬೇಕು ಅಂತ ಹಠ ಮಾಡ್ತಿದ್ದಾರೆ. ಪ್ಲೀಸ್ ಪಪ್ಪ ಒಪ್ಕೊಳ್ಳಿ ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಪ ಕೂಡ ಒಂದ್ ಸಣ್ಣದಾಗಿ ಫಂಕ್ಷನ್ ಮಾಡೋಣ ಮನೆಯವರೇ ಎಲ್ಲ ಸೇರ್ಕೊಂಡ್ರು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರಂತೂ ನಾನೇ ಅವತ್ತು ಮದ್ವೆ ಮಾಡಿಸಿದ್ದು, ಇವತ್ತು ನಾನೇ ಮದ್ವೆ ಮಾಡಿಸ್ತೀನಿ, ಖಂಡಿತ ಈ ಒಂದು ಫಂಕ್ಷನ್ ನಡೆದೇ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಪರವಾಗಿಲ್ಲ, ಅವ್ರಿಗೆ ತೊಂದರೆ ಆಗುತ್ತೆ ಬೇಡ ಅಂದ್ರೆ ಅಮ್ಮ ನಿಂಗೇನ್ ಗೊತ್ತಾಗುತ್ತೆ ಸುಮ್ಮನಿರುವಂತ ಮಗಳೇ ಇರಿಸ್ತಿದ್ದಾರೆ ಭಾಗ್ಯನ. ಈ ಕಡೆ ತಾಂಡವಂತೂ ಏನಮ್ಮ ಇಷ್ಟಾದ್ರೂ ನಿಂಗೆ ಬುದ್ಧಿನೇ ಬರ್ಲಿಲ್ವಾ, ಆಗ್ಲೂ ಮಗನ್ ಕೇಳ್ಬೇಕು ಅನ್ಸ್ಲಿಲ್ಲ, ಈಗ್ಲೂ ಮಗನ್ ಕೇಳ್ಬೇಕು ಅನ್ಸ್ಲಿಲ್ಲ ಅಂತ ಅನ್ಕೊಂಡು ತುಂಬಾ ಬೇಜಾರಲ್ಲಿ ಆಫೀಸ್ಗೆ ಹೋದ್ರೆ ಆ ಕಡೆ ಶ್ರೇಷ್ಠ ಕೊಡ್ತಾಳೆ ಬಿಗ್ ಹ್ಯಾಪಿಯೆಸ್ಟ್ ನ್ಯೂಸ್. ಆದ್ರೆ ಆ ಬಿಗ್ ಹ್ಯಾಪಿಯೆಸ್ಟ್ ನ್ಯೂಸ್ ತಾಂಡವ್ಗಾಗತ್ತೆ ದೊಡ್ಡ ಬಿಗ್ಗೆಸ್ಟ್ ಕಹಿ ಸತ್ಯ, ಕಹಿ ವಿಷಯ ಅಂತ ಹೇಳ್ಬಹುದು. ಹಾಗಿದ್ರೆ ಏನಪ್ಪ ನಿಜವಾಗ್ಲೂ ಶ್ರೇಷ್ಠ ಪ್ರೆಗ್ನೆಂಟಾ ಇಲ್ವಾ, ತಾಂಡವ್ ಕತೆ ಏನು, ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.